ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಕಾರ್ಕಳದ ಜನರ ಭಾವನೆಗೆ ಶಾಸಕರು ಧಕ್ಕೆ ತಂದಿದ್ದಾರೆ ಎಂದು ಆರೋಪಿಸಿದ ಮುನಿಯಾಲು ಉದಯಕುಮಾರ್ ಶೆಟ್ಟಿ. ಕಾರ್ಕಳದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಕಾಮಗಾರಿ ಮುಂದುವರಿಸುವಂತೆ ಜನಾಗ್ರಹ ಸಭೆ. ಬೀದರ್ನಲ್ಲಿ ಕುಟುಂಬ ಸಮೇತರಾಗಿ ಮತ ಚಲಾಯಿಸಿದ ಸಚಿವ ಈಶ್ವರ್ ಖಂಡ್ರೆ. ಮಾಜಿ ಸಚಿವ ಔರಾದ ಶಾಸಕ ಪ್ರಭು ವಿ ಚವ್ಹಾಣ್ ಅವರಿಂದ ಮತದಾನ. ಮಂಜೇಶ್ವರದಲ್ಲಿ ಭೀಕರ ಅಪಘಾತ, ಮೂವರು ಸ್ಪಾಟ್ ಡೆತ್. ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿ ನಿರ್ಮಾಣಗೊಂಡ ಪರಶುರಾಮ ಪ್ರತಿಮೆಯ ಉಳಿದ ಕಂಚಿನ ಅರ್ಧ ಭಾಗವನ್ನ ತೆರವು ಮಾಡುವ ಪ್ರಯತ್ನ ನಡೆದಿದ್ದು, ಆ ಮೂಲಕ ಹಗರಣಕ್ಕೆ ಸಾಕ್ಷಿಯಾಗಿದ್ದ ಕೊನೆಯ ಸಾಕ್ಷ್ಯವನ್ನ ನಾಶ ಮಾಡುವ ಪ್ರಯತ್ನ ಇದಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಅವರು ಆರೋಪಿಸಿದ್ದಾರೆ.
ತನಿಖೆ ಹಂತದಲ್ಲಿ ಉಂಟಂತೇಳಿ ನಾವು ಸಹ ಸುಮ್ಮನಿದ್ದೆವು. ಆದರೂ ನಿನ್ನೆ 2 ದಿವಸದ ಹಿಂದಿನ ದಿಢೀರವಾದ ನಿರ್ಧಾರವನ್ನು ಕಾರ್ಕಳದಲ್ಲಿ ನೋಡಿ, ಹಾಗೆ ಅದನ್ನು ನಿನ್ನೆ ಕಾರ್ಕಳದಲ್ಲೇ ಸಹ ನಾನು ಈ ವಿಚಾರ ಮಾತಾಡಿದೆ. ತಮ್ಮ ಮೂಲಕ ಎಲ್ಲ ಜನರಿಗೆ ತಿಳಿಸಪಡಿಸಬೇಕಂತೇಳಿ ನಾನು ಇಲ್ಲಿ ಬಂದಿದ್ದೇನೆ. ನಿಮಗೆಲ್ಲ ತಿಳಿದ ಹಾಗೆ ಇಲ್ಲಿ ಅವ್ಯವಹಾರ ಆಗಿದೆ ಹಾಗೂ ಇಲ್ಲಿ ನಕಲಿ ಮೂರ್ತಿ ಆಗಿದೆ ಅಂತ ನಾವು ಕಾಂಗ್ರೆಸ್ ಪಕ್ಷ ಹಾಗೂ ನಾವೆಲ್ಲ ಊರಿನ ಜನರು ಹೇಳ್ತಾನೆ ಬಂದು ಸಾರ್ವಜನಿಕರು ಈ ಬಗ್ಗೆ ಹೇಳ್ತಾರೆ, ಮಾತಾಡ್ತಾ ಇದ್ದಾರೆ. ಆದರೆ ಎಲ್ಲಿಂದ ಸಹ ಇಷ್ಟೊತ್ತು ಸ್ಪಷ್ಟನೆ ಮಾಡ್ತಾ ಇಲ್ಲ. ಈ ಮೂರ್ತಿಯನ್ನು ಮಾಡಿದವರು ಯಾರ ನೇತೃತ್ವದಲ್ಲಿ ಮಾಡಿದ್ದಾರೆ? ಕಾರ್ಕಳದ ಮಾಜಿ ಶಾಸಕರು ಹಾಗೂ ಈಗಿನ ಸಚಿವರು ಅದನ್ನು ತಾನೇ ಮಾಡಿದಂತ ಬಿಂಬಿಸಿದ್ದಾರೆ. ಅವರ ಬಾಯಿಂದಲೂ ಯಾವತ್ತೂ ಇಲ್ಲಿ ತೊಂದರೆ ಆಗಿದೆ ಅಂತ ಬಂದಿಲ್ಲ, ಅಥವಾ ಇದನ್ನು ಮಾಡಿದ ಒಂದು DC ಅಂಗಸಂಸ್ಥೆಯಾದ ನಿರ್ಮಿತಿ ಕೇಂದ್ರದವರು ಹೇಳಿಲ್ಲ, ಅಥವಾ ಜಿಲ್ಲಾಧಿಕಾರಿಗಳು ಹೇಳಿಲ್ಲ. ನಮ್ಮ ಉಸ್ತುವಾರಿ ಸಚಿವರು ಬಂದವರು ಹೇಳಿದ್ರು, ಆನಂತರ ನಮ್ಮ MLC ಆದ ಮಂಜುನಾಥ್ ಭಂಡಾರಿ ಬಂದು ಹೇಳಿದ್ರು, ಎಲ್ರಿಗೂ ಗೊತ್ತಿದ್ದು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಮ್ಮ ಈಗ ಉದ್ದೇಶ ಎಷ್ಟೇ, ಅದು ಒಳ್ಳೆ ಥೀಮ್ ಪಾರ್ಕ್ ಆಗಬೇಕು, ಅದು ಪ್ರವಾಸೋದ್ಯಮ ಕೇಂದ್ರ ಆಗ್ಬೇಕಂತ ನಮ್ಮ ಹೋರಾಟ. ಅದರ ಮಧ್ಯದಲ್ಲಿ ಒಂದು ಸಲ ಬಂದು ನಿಮ್ಗೆ ಗೊತ್ತಿದ್ದಾಗೆ ಆ ಮೂರ್ತಿಯ ಅರ್ಧ ಭಾಗವನ್ನು ಎತ್ಕೊಂಡು ಹೋದ್ರು. ನಾವು ಆಗ ಸಹ ಕೇಳಿದೆವು, ಇದ್ಯಾಕೆ ತಗೊಂಡು ಹೋಗಿದ್ರಂತ. ಆಗ ಅವರಿಗೆ ಸ್ಪಷ್ಟನೆ ಬಂತು, ನಿಮ್ಗೆಲ್ಲ ಗೊತ್ತಿದ್ದಾಗೆ ಅದರದ್ದು ಕೈಗೆ ಆಂಗಲ್ ಸರಿ ಇಲ್ಲ, ಅದಕ್ಕೆ ಅದರದ್ದು ಬಿಲ್ ಹಿಡಿದ್ರೆ ಸರಿ ಇಲ್ಲ ಅಂತ ಹೇಳಿದ್ರು. ಆಯ್ತು, ಇನ್ನು ಅದನ್ನು ತಗೊಂಡು ಹೋದ್ರು. ತಗೊಂಡು ಹೋಗಿ ಅದು ಫೈಬರ್ ತಗೊಂಡು ಹೋದ್ರು, ನೀವು ಸುಳ್ಳು ಹೇಳ್ತಿರಂತೆ, ಇಲ್ಲೇ ಇಲ್ಲ ಮಾಡ್ತಾರೆ. ನಾವೆನಿಸಿದ್ದು ಈಗ ರೆಡಿ ಆಗ್ತಾ ಉಂಟು, ರೆಡಿ ಆಯ್ತು, ಇನ್ನು ಖಂಡಿತ ಇನ್ನೊಂದು 2-3 ತಿಂಗಳಲ್ಲಿ ಬಂದು ಇಲ್ಲಿ ಹೇಗೆ ಸೊಂಟ ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಬಂದು ಜಾಯಿಂಟ್ ಮಾಡಿ ಸರಿ ಮಾಡ್ತಾರೆ ಅಂತ ನಾವು ಬಹಳ ನಿರೀಕ್ಷೆಯಲ್ಲಿತ್ತು. ಇವತ್ತು ನೋಡುವಾಗ ಮಾಡ್ತಾ ಇದ್ದಾರೆ, ಅದರ ಉಳಿದ ಭಾಗವನ್ನು ಅಲ್ಲಿ ಇಟ್ಕೊಂಡು ಹೋಗಿ ಇಲ್ಲಿ ಇರುವ ಸಾಕ್ಷ್ಯ ಒಂದೇ ಬಾಕಿ ಉಳಿದದ್ದು, ಇನ್ನು ಕಾಲಿಗಿಂತ ಕೆಳಗೆ ಅದನ್ನು ತಗೊಂಡು ಹೋದ್ರೆ ಮುಗಿಯಿತು. ಇದನ್ನು ಯಾರು ಮಾಡಬೇಕು? ಇದನ್ನು ಮಾಡಿದವರು ಯಾರು? ಇದನ್ನು ಸರ್ಕಾರದ ದುಡ್ಡು, ಇದು ಜಿಲ್ಲಾಧಿಕಾರಿಗಳ ಮೂಲಕ ಅಲ್ಲಿ ಕೆಲಸ ಆಗ್ತಾ ಉಂಟು. ಅದು ನಿರ್ಮಿತಿ ಕೇಂದ್ರದವರು ಮಾಡ್ತಾರೆ, ಯಾಕೆ ನಮ್ಗೆ ಮುಖ್ಯ ಅಲ್ಲ, ನಮಗೆ ಜಿಲ್ಲಾಧಿಕಾರಿಗಳು ಮಾತ್ರ ಮುಖ್ಯ. ಯಾಕಂದ್ರೆ ಜಿಲ್ಲಾಧಿಕಾರಿಗಳ ಅಂಗಸಂಸ್ಥೆ ನಿರ್ಮಿತಿ ಕೇಂದ್ರದವರು ಯಾವ್ದಾದ್ರು ಕೆಲಸ ಮಾಡಿದ್ರೆ ಅದು ನಾವು ಮಾಡ್ತಾರೆ, ಯಾವ ತಪ್ಪು ಮಾಡಿದ್ರೆ ಅದು ನಾವು DC ಅಂಡರಲ್ಲಿ ಬರುವುದು ಅಂತ ಹೇಳ್ತಾರೆ ನಿರ್ಮಿತಿ ಕೇಂದ್ರ. ಈಗ ನಮ್ಗೆ ಅದು ಸ್ಪಷ್ಟನೆ ಬೇಕು, ವೆದರ್ ನಿರ್ಮಿತಿ ಕೇಂದ್ರ DC ಅಂಡರಲ್ಲಿ ಬರ್ತದಾ ಇಲ್ವಾ, ಅಲ್ಲ ಅವರು ಪ್ರಯೋಗ ಸಂಸ್ಥೆ ಅಂತ ಬೇಕು. ಅವ್ರು ಯಾವುದೇ ಕೇಳಿದ್ರು ನಮ್ದು ಪ್ರೈವೇಟ್ ಸಂಸ್ಥೆ, ಅದರಲ್ಲಿ DC ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿನ್ನೆ ಎಷ್ಟು ವಿಪರ್ಯಾಸ ಅಂದ್ರೆ, ಇದನ್ನು ಯಾರು ಇದು ಕೆಲಸ ಆಗ್ತಾ ಇಲ್ಲ, ನಿಂತಿದೆ, ಪರಿಹಾರ ಬೇಕಂತ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಕೋರಬೇಕೇ ವಿನಃ ಯಾರಲ್ಲಿ ಮೂರ್ತಿ ಮಾಡಲಿಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅವ ಕೋರ್ಟಿಗೆ ಹೋಗಿ ನನಗೆ ಕೆಲಸ ಮಾಡಲಿಕ್ಕೆ ಅವರಿಗೆ ಅವಕಾಶ ಕೊಡಿ ಅಂತ ಕೇಳ್ತಿದ್ದಾರೆ. ಅವ್ರಿಗೆ ಕೆಲಸ ಮಾಡಬಾರ್ದು ಅಂತ ಯಾರು ಹೇಳಿದಾರ? ಅವ ಅರ್ಧ ಮೂರ್ತಿ ಮಾಡಿದ್ದಾರೆ, ಪೂರ್ತಿ ಮಾಡ್ಬೋದು. ಅವ ಕೆಲಸ ಮಾಡಬಾರ್ದು ಅಂತ ಎಲ್ಲಾದ್ರೂ ಅವರಿಗೆ ಮಾಡಬಾರ್ದು ಅಂತ ಯಾರು ಹೇಳಿಲ್ಲ, ಮತ್ತೆ ಕೋರ್ಟಿಗೆ ಯಾಕೆ ಹೋಗ್ಬೇಕು? ಇದು ಜನರನ್ನು ಮಂದು ಬುದ್ಧಿ ಎರಚುವ ಕ್ರಮ. ಈಗ 4 ತಿಂಗಳಲ್ಲಿ ಕೋರ್ಟ್ ಆದೇಶ ಕೊಟ್ಟಿದೆ ಮಾಡಿ ಅಂತ ಹೇಳಿ ನಿನ್ನೆ ನಾನು ಇವತ್ತು ಸಹ ಪೇಪರ್ ಇಡಲಿಕ್ಕೆ ನೋಡಿದೆ. ದಯವಿಟ್ಟು ಇದು ತಪ್ಪು ಕಲ್ಪನೆ. ಕೋರ್ಟಿಗೆ ಮಾಹಿತಿಯನ್ನು ಕೊಡದೆ ನಿಜವಾದ ಮಾಹಿತಿಯನ್ನು, ನಾವೀಗ ಕೋರ್ಟಿಗೆ ನಿಜವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ ಏನಾಗಿದೆ ಅಂತ. ಕೃಷ್ಣ ಆರ್ಟ್ ಗ್ಯಾಲರಿಯವರು ಒಂದು ಮೂರ್ತಿ ಮಾಡಿ ಬರೀ 33 ಅಡಿ ಎತ್ತರ 15 ಟನ್ ತೂಕದ ಒಂದು ಮೂರ್ತಿ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಯಾರು ನುರಿತ ಜನರಿಲ್ವಾ? ನೀವು ನೋಡ್ಬೋದು, ಬೆಂಗಳೂರಿಗೆ ಕೆಂಪೇಗೌಡ ಏರ್ಪೋರ್ಟಿಗೆ ಬರುವಾಗ ಅಷ್ಟು ದೊಡ್ಡ ಮೂರ್ತಿ, ಬೃಹತ್ ಮೂರ್ತಿ ಮಾಡಿದ್ದಾರೆ, ಎಷ್ಟು ಸುಂದರ ಕಾಣ್ತಾ ಉಂಟು. ಅದೇ ಮೊನ್ನೆ ಬೆಳಗಾವಿ ಹೋಗಿದೆ, ಅಲ್ಲಿ ಶಿವಾಜಿ ಮೂರ್ತಿ ಉಂಟು, ವೀರರಾಣಿ ಚೆನ್ನಮ್ಮನ ಮೂರ್ತಿ ಉಂಟು, ಎಷ್ಟೆಷ್ಟೆಲ್ಲ ನಮ್ಮ ದೇವ ಇಲ್ಲಿ ಮೈಸೂರಲ್ಲಿ ಒಡೆಯರ ಮೂರ್ತಿ ಉಂಟು. ಇದೆಲ್ಲ ಮೂರ್ತಿ ಮಾಡಿದ ಎಷ್ಟೋ ಜನ ನುರಿತರು ಇರುವಾಗ ಕೃಷ್ಣ ಆರ್ಟ್ ಗ್ಯಾಲರಿ ಯಾವ ಕ್ವಾಲಿಫಿಕೇಶನ್ ಇದೆ ಅಂತ ಬೇಕು ಅವರಿಗೆ ಕೊಡುವಾಗ. ಕೊಟ್ಟ ನಂತರ ಸಹ ಅವರಿಗೆ 1.25 ಕೋಟಿ ಪೇಮೆಂಟ್ ಕೊಟ್ಟಿದ್ದಾರೆ. 1.25 ಪೇಮೆಂಟ್ ಕೊಟ್ಟಿದ್ದಾರೆ. ಅವರು ಎಷ್ಟು ಅದರ ಇದನ್ನು ಕಂಚನ್ನು ಪರ್ಚೇಸ್ ಮಾಡಿದ್ದಾರೆ ಅದನ್ನು ಎಲ್ಲಿ ಈಗ ಅವ್ರು ಎಲ್ಲಿದ್ದಾರೆ ಅವರು GST cancel ಆಗಿದೆ. ಅವರಿಗೆ 5 ವರ್ಷ ಕೆಲಸ ಮಾಡಿ GST cancel ಆಗಿದ ಎಲ್ಲ ನಮ್ಮ ದಾಖಲೆಗಳಿವೆ, ಅದು ಅವರಿಗೆ ಗೊತ್ತಿದೆ. ಅಂತವರು ಕೋರ್ಟಲ್ಲಿ ಆರ್ಡರ್ ತಂದು ಪುನಃ ಮೂರ್ತಿಯನ್ನು ಕೃಷ್ಣನಿಗೆ ಹಸ್ತಾಂತರಿಸಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ ಬಂಧುಗಳೇ, ನಿಮಗೆಲ್ಲ ಗೊತ್ತಿದ್ದು ಇದು ಸಾರ್ವಜನಿಕ ಆಸ್ತಿ. ಇಲ್ಲಿ ಬೈಲೂರಲ್ಲಿ ಥೀಮ್ ಪಾರ್ಕ್ ಆಗ್ತಾ ಅಂತ ನಾವು ಆ ಕಾರ್ಯಕ್ರಮ ಹೋದೆವು, ಬಹಳ ಸಂತೋಷ ಭಾಗವಹಿಸಿದೆವು. ಇದು ನಮ್ಮ ದೇಶದಲ್ಲಿ ಬಹಳ ಒಂದು ಅದ್ಭುತ ಕೆಲಸ ಅಂತ ಎಣಿಸಿದೆವು. ಆದರೂ ಇವತ್ತು ನಮ್ಮ ಇಡೀ ಜಗತ್ತೇ ತಲೆ ತಗ್ಗಿಸುವಂತೆ, ಯಾಕಂದ್ರೆ ನಮ್ಮ ಈ ಇಡೀ ಕರಾವಳಿಯನ್ನು ಸತಿ ಕೊಡಲಿ ಬಿಸಾಡಿ ಅಲ್ಲಿ ಬಂದ ನೀರಿನಿಂದ ಹಿಂದೆ ಹೋದ್ರಿಂದ ಆ ಜಾಗದಲ್ಲಿ ನಾವು ಬದುಕುತ್ತಿರುವಂತಹ ಭಾವನಾತ್ಮಕವಾದ ಜೀವಿಗಳು. ನಮ್ಮ ಭಾವನೆಯನ್ನೇ ಕೆದರಿ ಅಥವಾ ಅದನ್ನು ಹಾಳು ಮಾಡಿ ಇವತ್ತು ಎಲ್ಲರಿಗೆ ಒಂದು ಏನು ಅನ್ಯಾಯ ಮಾಡುವಂಥ ಕೆಲಸವನ್ನು ನಮ್ಮ ಸುನೀಲ್ ಕುಮಾರ್ ಮತ್ತು ಅವರ ತಂಡದವರು ಮಾಡಿದ್ದಾರೆ ಅಂತ ನಾನು ನೇರವಾಗಿ ಆರೋಪಿಸ್ತೇನೆ. ಯಾಕಂದ್ರೆ ಮೊನ್ನೆ ನನ್ನ ಬಗ್ಗೆ ಬಹಳ ಕೀಳಾಗಿ ಮಾತಾಡಿದರು. ಇವರಿಗೆ ಅಯೋಧ್ಯೆಯ ಏನ್ ಹೇಳ್ತಾರೆ ನಮ್ಮ ಅಕ್ಷತೆಯ ಮಹತ್ವ ಗೊತ್ತಿಲ್ಲ ಅಂತ ಹೇಳಿದ್ರು. ಅದು ಯಾರಿಗೆ ಗೊತ್ತುಂಟು ಯಾರಿಗೆ ಗೊತ್ತಿಲ್ಲ ಅಂತ ಇಡೀ ಕಾರ್ಕಳದ ಜನತೆ ಗೊತ್ತಿದೆ. ಅದರಿಂದ ಇಲ್ಲಿ ಮಾಡುವ ಮೂರ್ತಿ ಕೃಷ್ಣ ಆರ್ಟ್ ಗ್ಯಾಲರಿ ಮೂಲಕ ಆಗಬಾರ್ದು. ಇದಕ್ಕೆ ಬೇರೆ ಬೇರೆ ಕರ್ನಾಟಕ ತಂಡ ಇವೆ ಹಾಗೂ ನಿರ್ಮಿತಿ ಕೇಂದ್ರದ ಮೂಲಕ ಕೆಲಸ ಮುಂದುವರಿಸಬಾರ್ದು. ಇದನ್ನು ಮಾಡಿ ಯಾವುದೇ ಕೆಲಸ ನಿಂತರೆ ಅದನ್ನು ಮುಂದುವರಿಸಿದರೆ ಕಾನೂನು ಕ್ರಮ ಇದೆ. ಅದರ ಮಧ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಈ ಬಗ್ಗೆ ಮಾತಾಡಿ, ಅವರು ಸಹ CM ಹತ್ರ, DCM ಹತ್ರ ಎಲ್ಲರ ಹತ್ರ ಮಾತಾಡಿ ಅದನ್ನು COD ತನಿಖೆ ತರ ಕೊಟ್ಟಿದ್ದಾರೆ. COD ತನಿಖೆ ಪ್ರಗತಿಯಲ್ಲಿದೆ. ಅದರ ಜೊತೆ ಜೊತೆಯಲ್ಲಿ ನಾಗಮೋಹನ್ ದಾಸ್ ಆಯೋಗದವರು ಬಂದೋಗಿದ್ದಾರೆ. ಇದೆಲ್ಲ ಬಂದು ಅವರ ವರದಿ ಬರುವ ಮೊದಲೇ ಇವರು ಯಾರು ಇದನ್ನು ನಿನ್ನೆ ಏಕಾಏಕಿಯಲ್ಲಿ ಪರೇಜ್ ಹಾಕಿ ಆ ಮೂರ್ತಿಯನ್ನು ಅಲ್ಲಿಂದ ಎತ್ತ ಕಡೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾವು ಪ್ರತಿರೋಧವನ್ನು ತೋರಿಸಿದ್ದೇವೆ. ಇದು ಖಂಡಿತ ತನಿಖೆ ಆದ ನಂತರ ಆಗಬೇಕು. ಮತ್ತೆ ಆಗುವಾಗ ಕೃಷ್ಣ ಆರ್ಟ್ ಗ್ಯಾಲರಿ ಮಾಡಬಾರ್ದು. ಮಾಡೋದಾದ್ರೆ ಅವ್ರಿಗೆ ಹೇಗೆ ಮಾಡಿ, ಯಾಕೆ ಒಂದ್ಸಲ ಮಾಡಿ ಸರಿ ಇಲ್ಲ ಅಂದ್ರೆ ಪುನಃ ಯಾಕೆ ಮಾಡ್ತಾರೆ? ಮತ್ತೆ ಅದನ್ನು ಫೌಂಡೇಶನ್ ತೆಗಿಬೇಕು. ಯಾಕಂದ್ರೆ ನಿರ್ಮಿತಿ ಕೇಂದ್ರ ಒಪ್ಕೊಂಡಿದ್ದಾರೆ ಇದು 15 ಟನ್ ಧಾರಣೆಯನ್ನು ತಗೊಂಡು ಫೌಂಡೇಶನ್ ಮಾಡಲಿಲ್ಲ ಅಂತ. ಅದರಿಂದ ಅದು ಬಂಡೆಯನ್ನು ಕೆಳಗೆ ಕೊರೆದು ಮಾಡ್ಬೇಕಾ, ಅಲ್ಲ ಮಾಡಿದ್ರೆ ಇಡೀ ಫೌಂಡೇಶನ್ ತೆಗೆದು ಮಾಡ್ಬೇಕಂತ. ಮತ್ತೆ ನಿಮ್ಗೆ ಇನ್ನೊಂದು ನಾನು ಹೇಳ್ತೇನೆ, ಇದು ಕೊಡಲಿಯನ್ನು ಪೂರ್ವಾಭಿಮುಖವಾಗಿ ಬಿಸಾಡುವಾಗ ಆ ಪರಶುರಾಮನ್ನು ಸ್ಥಾಪಿಸಿದ್ದಾರೆ. ಅದು ಇಲ್ಲಿ ಕಾರ್ಕಳ ನೋಡ್ತಾ ಉಂಟಾ, ಸುನಿಲ್ ಕುಮಾರ್ ಮನೆ ನೋಡ್ತಾ ಉಂಟಾ, ಇಲ್ಲಿ ನಮ್ಗೆ ಗೊತ್ತಿಲ್ಲ. ಇದು ಯಾವತ್ತೂ ಪಶ್ಚಿಮಾಭಿಮುಖವಾಗಿರ್ಬೇಕು ಅಂತ ಇಡೀ ಸಾರ್ವಜನಿಕ ವಲಯದಲ್ಲಿ ಕಾರ್ಕಳದಲ್ಲಿ ಎಲ್ಲ ದೇವಸ್ಥಾನದ ಚಿಂತಕರು, ತಂತ್ರಿಗಳು ಎಲ್ಲ ನನ್ನ ಸುಮಾರು ಸಲ ಕೇಳಿದ್ರು, ಉದಯ್ ಶೆಟ್ಟಿ ಇನ್ನು ಮುಂದೆ ಮಾಡುವಾಗ ದಯವಿಟ್ಟು ಈ ಬಗ್ಗೆ ತಾವು ಚಿಂತನೆ ಮಾಡಬೇಕು, ಎಲ್ಲ ಊರಿನ ಗಣ್ಯರನ್ನು ವಿದ್ವಾಂಸರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಈ ಬಗ್ಗೆ ನಾನು ಹೇಳಿದೆ. ಇದೀಗ ಖಾಲಿ ತನಿಖೆಯ ಹಂತದಲ್ಲಿ ಉಂಟು, ಮುಂದೆ ಮಾಡುವಾಗ ಖಂಡಿತ ನಿಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ಅಥವಾ ತಮ್ಮ ಸರ್ಕಾರದೊಂದಿಗೆ ಜೋಡಣೆ ಮಾಡಿಕೊಂಡು ಈ ಕೆಲಸ ಮಾಡ್ತೇವೆ. ಯಾಕಂದ್ರೆ ಇದು ಭಾವನಾತ್ಮಕ, ನಮ್ಮ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರದ ಒಂದು ಕೇಂದ್ರ ಬಿಂದು ಆಗಬೇಕು ಇದು. ಯಾಕಂದ್ರೆ ಎಷ್ಟು ನಾಚಿಕೆ ನೋಡಿ ಸರ್, ಒಂದು 2.4 ಅಂದ್ರೆ 2,04,000 ಒಂದು ಮೂರ್ತಿಯ ಪ್ರತಿಷ್ಠೆಗೆ 2.5 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ, 2,50,00,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಎಷ್ಟು ಪ್ರವಾಸೋದ್ಯಮ ಇಲಾಖೆ ಮತ್ತೆ ನಿಮ್ಮ ಬೇರೆ ಬೇರೆ ನಮ್ಮ ಮಲೆನಾಡು ಅಭಿವೃದ್ಧಿ ಮಂಡಳಿ ಎಲ್ಲ ನಮ್ಮ ಇದು ಯಾವುದು ಪವರ್ ಸೆಕ್ಟರ್ ಇಂದ ಬೇರೆ ಬೇರೆ ಕಡೆಯಿಂದ. ಹಾಗಾದ್ರೆ ಇದು ಕಾಂಗ್ರೆಸ್ ಪುನಃ ಮೂರ್ತಿ ಮಾಡಿದಂತ ಪುನಃ 2.5 ಕೋಟಿ ಖರ್ಚು ಮಾಡೋದು, ಹಾಗಾದ್ರೆ ಒಂದು 2 ಕೋಟಿ ಮೂರ್ತಿ ಪ್ರತಿಷ್ಠೆಗೆ 5 ಕೋಟಿ ರೂಪಾಯಿ ಖರ್ಚು ಮಾಡೋದ? ಹಾಗಾದ್ರೆ ಜನರೆಲ್ಲ ಮೂರ್ಖರ, ಇದನ್ನು ಸಮಾಜ ನೋಡ್ತಾ ಇಲ್ವಾ? ನಮ್ಮ 2 ವರ್ಷ 1 ವರ್ಷ ಬಂದಿದ್ದಕ್ಕೋಸ್ಕರ ಅಲ್ಲ, ನಮಗೆ ಮುಂದೆ ಬರುವ ಚುನಾವಣೆಗಲ್ಲ, ಇವರು ಚುನಾವಣೆ ದೃಷ್ಟಿಯನ್ನು ಇಟ್ಕೊಂಡು ಮೂರ್ತಿ ಮಾಡ್ಬೋದು. ನಾವು ಹೇಳೋದು ಇನ್ನೊಂದು 500-600 ವರ್ಷ ಆದ್ರೂ ಆ ಮೂರ್ತಿಯಲ್ಲಿ ಇರ್ಬೇಕು. ಈಗ ನಾವು ಕೆಲವು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೀವಿ ಗೊತ್ತಿದೆ, ಅಲ್ಲಿ ಹೇಳ್ತಾರೆ ಇದು 7 ಶತಮಾನ 6 ಶತಮಾನ. ನಿನ್ನೆ ಸಹ ನಾನು ಹೋಗಿದ್ದೆ ಕಣಜಾರ ಬ್ರಹ್ಮಲಿಂಗೇಶ್ವರ ದೇವರ ಬ್ರಹ್ಮಕಲಶ ಆಯಿತು, 600 ವರ್ಷ ಇತಿಹಾಸ ಹೇಳಿದ್ರು. ಇವತ್ತು ನಮ್ಮ ಜೀವಿತ ಪುನೊಂದ್ಸಲ ಆ ದೇವಸ್ಥಾನ ಬ್ರಹ್ಮಕಲಶ ಅಥವಾ ಪುನರ್ ದೇವರ ನಿರ್ಮಾಣ ಆಗಿದೆ, ನಾವೆಲ್ಲ ಪುಣ್ಯವಂತರು ಅದು ನೋಡ್ಲಿಕ್ಕೆ. ಅಂತ ಪುಣ್ಯ ನಮ್ಗೆ ಒದಗಿ ಬರಬೇಕೆ ವಿನಃ ಪರಶುರಾಮನ ಬಗ್ಗೆ ಪುಸ್ತಕದಲ್ಲಿ ಇವರು ಪರಶುರಾಮನ ಮೂರ್ತಿಯನ್ನು ಪ್ರತಿಷ್ಠೆ ಮಾಡ್ಲಿಕ್ಕೆ ಹೋಗಿದ್ರೆ ಖಂಡಿತ ಸಕ್ಸಸ್ ಆಗಿತ್ತು. ಇವರು ಪರಶುರಾಮನ ಮೂರ್ತಿಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಹೋದ್ರು, ಸಾಕ್ಷಾತ್ ಪರಶುರಾಮನೇ ತಂದು ಇಡ್ತೇವೆ ಅನ್ನೋ ಇವರು ಉದ್ದೇಶಿದ್ರು ಮನಸ್ಸಲ್ಲಿ. ಇಲ್ಲದ್ರೆ 2,04,000 ಒಂದು ಮೂರ್ತಿಗೆ ಯಾರಾದ್ರೂ 2.5 ಕೋಟಿ ರೂಪಾಯಿ ಆದ್ರೆ ಕಲ್ಚರಲ್ ಪ್ರೋಗ್ರಾಮ್ ಖರ್ಚು ಮಾಡಿ ಖಾಲಿ ಏನಿಗೆ ಖಾಲಿ ಶೋಗೆ. ಇದು ಚುನಾವಣೆಯ ಒಂದು ಗಿಮಿಕ್ ಬಿಟ್ರೆ ಮತ್ತೇನಿಲ್ಲ. ಅದರಿಂದ ದಯವಿಟ್ಟು ಒಂದು ವೇಳೆ ನೀವು ಇದನ್ನು ಸಮಾಜಕ್ಕೆ ಸ್ಪಷ್ಟವಾಗಿ ತಿಳಿಸು. ಮತ್ತೆ ಕೋರ್ಟಲ್ಲಿ ಕೃಷ್ಣ ಆರ್ಟ್ ಗ್ಯಾಲರಿಗೆ ಆ ಮೂರ್ತಿ ಕೊಡಿ ಅಂತ ಇಲ್ಲದಿದ್ದರೆ ನಿಮಗೆ ಎಲ್ಲ ಅದರ ಕಾಪಿ ಕಳಿಸ್ತೇನೆ.
ಪರಶುರಾಮ ಥೀಮ್ ಪಾರ್ಕ್ ಕಾಮಗಾರಿ ಮುಂದುವರಿಸುವಂತೆ ಆಗ್ರಹಿಸಿ ಬೈಲೂರಿನಲ್ಲಿ ಜನಾಗ್ರಹ ಸಭೆ ನಡೆಯಿತು. ಒಂದು ವರ್ಷದಿಂದ ಈ ಕಾಮಗಾರಿ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ನಡೆಯುತ್ತಿದೆ. ಆದಷ್ಟು ಬೇಗ ಕಾಮಗಾರಿ ಪೂರ್ತಿಗೊಳಿಸಬೇಕೆಂದು ನಾನು ಆಗ್ರಹಿಸುತ್ತೇನೆ ಎಂದು ಶಾಸಕ ಸುನೀಲ್ ಕುಮಾರ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ತನಿಖೆ ಮಾಡುವಂತ ನೆಪದಲ್ಲಿ ಕಾಮಗಾರಿಯನ್ನ ನಿಲ್ಲಿಸಬೇಡಿ. ಥೀಮ್ ಪಾರ್ಕ್ ಸುನಿಲ್ ಕುಮಾರ್ದಲ್ಲ. ಯಾರು ಕಾರ್ಕಳವನ್ನ ಪ್ರೀತಿಸ್ತಾರೋ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸುತ್ತೆ. ದೀಪಾಲಂಕಾರ ನೋಡಿದಾಗ ಎಲ್ಲ ನರನಾಡಿಗಳಿರುವಂತ ಸರಿಯಾದಂತ ವ್ಯಕ್ತಿಗೆ ಖುಷಿ ಆಗ್ತಿತ್ತು. ನರನಾಡಿಗಳ ವ್ಯತ್ಯಾಸ ಇದ್ರೆ ಅದಕ್ಕೆ ನಾನ್ ಜವಾಬ್ದಾರಲ್ಲ. ಶಿಲ್ಪಿ ಸರಿ ಇಲ್ಲ, ನಿಮಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಗೆ ರೈಡ್ ಆಗಿದ್ದು ನಿಮ್ಮ ಮೇಲೆ, ಅವನ ಮನೆ ಮೇಲೆ ಅಲ್ಲ. ಚುನಾವಣೆ ಸೋತು 6 ತಿಂಗಳಾಗ್ಲಿಲ್ಲ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಮಣ್ಣಾಕ್ತಿರಿ. ಪರಶುರಾಮ ಥೀಮ್ ಪಾರ್ಕಿನ ಕಲ್ಪನೆಗಳು ಯಾಕೆ ಬಂತು, ಪರಶುರಾಮ ಥೀಮ್ ಪಾರ್ಕ್ ಎಲ್ಲಿಂದ ಹುಟ್ಟಿತು, ಇದ್ರ ಬಗ್ಗೆ ಚರ್ಚೆ ಅಗತ್ಯ ಇಲ್ಲ.
ನಾನು ಅವತ್ತಿನ ಕಾರ್ಕಳದ ಸಭೆಯಲ್ಲಿ ಆರಂಭದಲ್ಲಿ ಒಂದು ಲೈನನ್ನು ಹೇಳಿದ್ದೆ, ಇವತ್ತು ಮತ್ತೆ ಹೇಳ್ತೇನೆ. ಯಾರು ಕಾರ್ಕಳವನ್ನ ಪ್ರೀತಿಸ್ತಾರೋ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸುತ್ತೆ. ಯಾರು ಕಾರ್ಕಳವನ್ನ ಪ್ರೀತಿಸೋದಿಲ್ಲ ಅವರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಸೋದಿಲ್ಲ. ಪರಶುರಾಮ ಥೀಮ್ ಪಾರ್ಕ್ ಯಾಕೆ ಇಲ್ಲ ಆಯ್ತು ಅಂತಂದ್ರೆ, ನಾನು ಕಾರ್ಕಳವನ್ನ ಪ್ರೀತಿಸ್ತಾ ಇದ್ದೇನೆ. ನಾನು ಕಾರ್ಕಳವನ್ನ ಪ್ರೀತಿಸಿದ್ದರ ಪರಿಣಾಮವಾಗಿಯೇ ಇಷ್ಟೆಲ್ಲ ಅಭಿವೃದ್ಧಿಯ ಚಟುವಟಿಕೆಗಳು ಇಡೀ ತಾಲೂಕಿನಲ್ಲಿ ಆಗ್ಲಿಕ್ಕೆ ಕಾರಣ ಆಯ್ತು. ಉಮಿಕಲ್ ಬೆಟ್ಟ ಮೊದಲು ಹೇಗಿತ್ತು, ಈಗ ಹೇಗಾಗಿದೆ, ನಾನು ಅದಕ್ಕೆ ವಿವರಣೆಗೆ ಹೋಗಲ್ಲ.
PRIMETIME BULLETINನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಬೀದರ್ನಲ್ಲಿ ಕುಟುಂಬ ಸಮೇತ ಮತಗಟ್ಟೆಗೆ ಬಂದು ಸಚಿವ ಈಶ್ವರ್ ಖಂಡ್ರೆ ಅವರು ಮತವನ್ನು ಚಲಾಯಿಸಿದ್ದಾರೆ. ವೀಲ್ಚೇರ್ನಲ್ಲಿ ಬಂದು ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಅವರು ಕೂಡ ಮತವನ್ನು ಚಲಾಯಿಸಿದ್ದಾರೆ. ಬೀದರ್ನಲ್ಲಿ ಕುಟುಂಬ ಸಮೇತ ಮತಗಟ್ಟೆಗೆ ಬಂದು ಸಚಿವ ಈಶ್ವರ್ ಖಂಡ್ರೆ ಅವರು ಮತವನ್ನು ಚಲಾಯಿಸಿದ್ದಾರೆ. ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಜೊತೆ ಸಚಿವ ಈಶ್ವರ್ ಖಂಡ್ರೆ ಅವರು ಆಗಮಿಸಿ ಮತವನ್ನು ಚಲಾಯಿಸಿದ್ದಾರೆ. ಇನ್ನು ವೀಲ್ ಚೇರ್ನಲ್ಲಿ ಬಂದು ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಅವರು ಮತವನ್ನ ಚಲಾಯಿಸಿ ತನ್ನ ಜವಾಬ್ದಾರಿಯನ್ನ ಮೆರೆದಿದ್ದಾರೆ. ಕೈ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ಕೂಡ ಮತ ಚಲಾವಣೆಯನ್ನ ಮಾಡಿದ್ದಾರೆ. ಬಾಲ್ಕಿ ಪಟ್ಟಣದ ಸಹಾಯಕ ಕೃಷಿ ಇಲಾಖೆ ಆವರಣದಲ್ಲಿರುವಂತಹ ಮತಗಟ್ಟೆಯಲ್ಲಿ ಮತ ಚಲಾವಣೆ ಆಗಿದೆ. ಬೂತ್ ನಂಬರ್ 118ರಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರು ಪತ್ನಿ ಗೀತಾ ಖಂಡ್ರೆ ಸಹಿತ ಕುಟುಂಬದವರ ಜೊತೆ ಮತವನ್ನ ಚಲಾವಣೆ ಮಾಡಿದ್ದಾರೆ.
ನೀವು ಹೋಗ್ಬಾರ್ದು. ವೋಟ್ ಹಾಕಕ್ಕೆ ಬಂದೇನೆ ಈ ಕಡೆ. ಅಲ್ಲಿ ಎಲ್ಲಿ ಕಂಬ ಹಾಕಿದ್ದಾರೆ, ವೋಟ್ ಹಾಕಕ್ಕೆ ಕಾಣಿಸ್ಲಿಕ್ಕೆ ಬಿಟ್ಟಿದ್ದಾರಲ್ಲ, ಅದೇ ಪೋಲಿಂಗ್ ಬೂತ್ ನಂಬರ್ ಇದು ನಂಬರ್ ಯಾವುದೇ 118.
Sir, phone, phone sir, phone.
118. ಬಾಬಾ ಕರ್ಕೊಂಡು ಹೋಗಿ. ನೀವು
Bus sir.
Most important.
Okay okay. Mahesh sir, phone.
Sir, ಬೆರಳು ತೋರಿಸ್ರಿ ಸರ್. ಸರ್, ನೀವೇ ಹಿಡ್ಕೊಳ್ರಿ ಸರ್ ಬೆರಳು ಸ್ವಲ್ಪ.
ಅವ್ರಿಗೆ ಒಂದು 100 ವರ್ಷ ಆಗ್ಯಾವ್ರಿ.
ಫೋಟೋ ತಗೊಳತ್ತಾರ್ರಿ. ಒಂದ್ ಸೆಕೆಂಡ್. ಬಿಡಿ. Okay ಬೇಗ ತಗೋ.
Okay, thank you sir. Okay, ಬನ್ನಿ ಸರ್. ಸರ್ ಓಕೆ ಸರ್, ಬನ್ನಿ ಬನ್ನಿ ಸರ್, ಬನ್ನಿ
ಸರ್ ಬನ್ನಿ ಸರ್.
ಸರ್, ಬನ್ನಿ.
ತಗೋಣ, ಬರ್ಲಿ, ಮುಂದೆ ಬರ್ಲಿ, ಬಿಡ್ತೀವಣ್ಣ.
ಸಾಗರ್ ಸರ್, ಸಾಗರ್ ಸರ್, ಮಾರಿ ಸರ್, ಮ್ಯಾಲ್ ಸರ್, ಸಾಗರ್ ಸರ್, ಸ್ವಲ್ಪ ಈಗ. ಹಾಂ, ರೈಟ್.
ಹಲೋ, ನಮಸ್ಕಾರ. ಹೇಳ್ರಿ.
ಕೈ ತೋರಿಸಿ ಸರ್. ಸರ್.
ಪ್ರದಿ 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 ಫೋಟೋ.
ಸರ್, ಒಂದು ಫೋಟೋ ತಗೋ.
अच्छा, घुस को आने का क्या रहता है?
ಕ್ಯಾಮ್ರಾ ಹಿಂದೆ ಬನ್ನಿ. ಕೈ ಹತ್ರನೇ ಹಿಡ್ಕೊಂಡಿರೋದು ನೀವು.
ಇದಕ್ಕೆ ನುಕ್ಕೊಂಡು ಹೋಗ್ಬೇಕಿತ್ತ.
ಇಲ್ಲ, ನುಗ್ಕೊಂಡು ಹೋಗ್.
ಅಣ್ಣ, ಈ ಕಡೆ ಬಾಣ ಅಣ್ಣ, ಬಾಣ, ಒಂಚೂರು ಮುಂದೆ ಬಾಣ.
ಕಂಪ್ಲೀಟ್ ಒನ್ ಅಂತ ಕಿದ್ದರಿ ಇದು ಪೂರಾ ವೋಟಿಂಗ್ ಕರೋ, ವೋಟಿಂಗ್ ಮಾಡಿಸಿ ನೀವು ಇರ್ರಿ. Thank you. ಬರಲ್ಲ ನಾನು.
ಬೀದರ್ನಲ್ಲಿ ಮಾಜಿ ಸಚಿವ ಔರಾದ ಶಾಸಕ ಪ್ರಭು ವಿ ಚವ್ಹಾಣ್ ಅವರು ಮತದಾನವನ್ನ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಔರಾದ ತಾಲೂಕಿನ ಬೋಂತಿ ತಾಂಡಾದಲ್ಲಿ ಮತ ಚಲಾವಣೆಯನ್ನ ಮಾಡಿದ್ದಾರೆ.
ಆಲ್ರೆಡಿ ಭಗವಂತ ಕೃಪಾ ತಗೊಂಡು ನಂಬಲ್ಲ, ಆಲ್ರೆಡಿ ಬಂದೇ ಸುದ್ದಿ ಹೊಡಿತೀನಿ sir. Sir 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 photo order.
Ambulance ಮತ್ತು ಕಾರೊಂದರ ನಡುವೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಮೂವರು ಮೃತಪಟ್ಟಂತಹ ಘಟನೆ ಕಾಸರಗೋಡಿನ ಮಂಜೇಶ್ವರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಂದು ಬೆಳಿಗ್ಗೆ ನಡೆದಿದೆ. ಆಂಬ್ಯುಲೆನ್ಸ್ನಲ್ಲಿದ್ದ ರೋಗಿಯೂ ಕೂಡ ಗಾಯಗೊಂಡಿದ್ದಾರೆ.
ಆಂಬ್ಯುಲೆನ್ಸ್ ಮತ್ತು ಕಾರೊಂದರ ನಡುವೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಮೂವರು ಮೃತಪಟ್ಟ ಘಟನೆ ಮಂಜೇಶ್ವರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಂದು ಬೆಳಿಗ್ಗೆ ನಡೆದಿದೆ. ಕಾರಿನಲ್ಲಿದ್ದ ತ್ರಿಶೂರ್ ಗುರುವಾಯೂರು ನಿವಾಸಿಗಳಾದ ಶ್ರೀನಾಥ್, ಶರತ್ ಮೆನೋನ್ ಎಂಬವರು ಸೇರಿದಂತೆ ಮೂವರು ಮೃತಪಟ್ಟಿದ್ದಾರೆ. ಆಂಬ್ಯುಲೆನ್ಸ್ನಲ್ಲಿದ್ದ ರೋಗಿಯೂ ಕೂಡ ಗಾಯಗೊಂಡಿದ್ದಾರೆ. ಕಾಸರಗೋಡಿನಿಂದ ಮಂಗಳೂರು ಕಡೆಗೆ ರೋಗಿಯೊಬ್ಬರನ್ನ ಕರೆದೊಯ್ಯುತ್ತಿದ್ದ ಆಂಬ್ಯುಲೆನ್ಸ್ ಮತ್ತು ಮಂಗಳೂರು ಕಡೆಯಿಂದ ಮಂಜೇಶ್ವರದತ್ತ ಬರುತ್ತಿದ್ದ ಕಾರು ನಡುವೆ ಪರಸ್ಪರ ಅಪಘಾತ ಸಂಭವಿಸಿದೆ. ಅಪಘಾತದ ತೀವ್ರತೆಗೆ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟರೆ ಇನ್ನೋರ್ವ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಆಂಬ್ಯುಲೆನ್ಸ್ ರಸ್ತೆಯಲ್ಲಿ ಮಗುಚಿ ಬಿದ್ದಿದೆ. ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ನೋಡ್ತಾ ಇರಿ News Karnataka.